ಕೆಚ್ಚೆದೆಯ ಸ್ವಾತಂತ್ರ್ಯ ಹೋರಾಟಗಾರ ಭಗತ್ ಸಿಂಗ್ ಅವರ ನೂರ ಹದಿನೆಂಟನೇ ಜನ್ಮ ದಿನಾಚರಣೆಯನ್ನ ಕೆಂಗೇರಿಯ ಉಪನಗರದಲ್ಲಿ ಅಖಿಲ ಭಾರತ ಪ್ರಜಾತಾಂತ್ರಿಕ ಯುವ ಜನ ಸಂಘಟನೆಯಿಂದ ಆಚರಿಸಲಾಯಿತು.
ಚಿಕ್ಕಪ್ಪ, ತನ್ನಪ್ಪ ಇವರೆಲ್ಲರೂ ಕೂಡ ಭಗತ್ ಸಿಂಗ್ರಿಗೆ ಸ್ವತಂತ್ರ ಹೋರಾಟದ ಕಥೆಗಳನ್ನೇ ಹೇಳ್ತಾ ಇರ್ತಾರೆ. ಇಡೀ ಮನೆಯಲ್ಲಿ ಸ್ವತಂತ್ರ ಹೋರಾಟದ ವಾತಾವರಣ ಇರುತ್ತೆ. ಈ ಬಾಲಕ ಬೆಳೀತಾ ಬೆಳೀತಾ ಹೈಸ್ಕೂಲ್ ಆಗ್ಬೇಕಾದ್ರಾಗ್ಲೇ ಒಬ್ಬ ಸ್ವತಂತ್ರ ಹೋರಾಟಗಾರನ ವಿಚಾರ ಹೇಳ್ತಾ ಇರ್ತಾರೆ. ತಾನು ಕಾಲೇಜಿಗೆ ಸೇರ್ಬೇಕಾದ್ರೆ ಅಲ್ಲಿ ಭಾರತೀಯ ನೌಜವಾನ್ ಸಭಾ ಅಂತ ಹೇಳಿ ಸಣ್ಣ ವಿದ್ಯಾರ್ಥಿ ಸಂಘಟನೆಯನ್ನ ಸ್ಟಾರ್ಟ್ ಮಾಡ್ತಾರೆ. ಒಂದು ಕಡೆ ಸ್ವತಂತ್ರ ಹೋರಾಟ ನಡೀತಾ ಇದೆ, ಇನ್ನೊಂದ್ ಕಡೆ ಬ್ರಿಟಿಷರು ಏನು ಸ್ವತಂತ್ರ ಹೋರಾಟವನ್ನ ಹತ್ತಿಕ್ಕಬೇಕು ಅಂತ ಹೇಳಿ ಅವರು ಅವ್ರದೇ ಆದಂತಹ ಶೈಲಿನಲ್ಲಿ ಹತ್ತಿಕ್ಕೋ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವತ್ತಿನ ಪಂಜಾಬಿನ ಪ್ರಾಂತ್ಯ, ಅಲ್ಲಿನ ಜಲಿಯನ್ ವಾಲಾಬಾಗ್ ಅಂತಕ್ಕಂತಹ ಸ್ಥಳ, ಸೊ ಅಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ದೇಶಪ್ರೇಮಿ ಭಾರತೀಯರೆಲ್ಲರೂ ಸೇರಿದ್ದಾರೆ. ಆ ಜಲಿಯನ್ ವಾಲಾಬಾಗ್ನ ಮೈದಾನ ಮೈದಾನದಲ್ಲಿ ಸೇರಿದ್ದಂತಹ ಜನರ ಉದ್ದೇಶ ಎರಡೇ. ಒಂದು, ಅಲ್ಲಿ ಫೇಮಸ್ ಆದಂತಹ ಒಂದು ನಾಡ ಹಬ್ಬ ಇರುತ್ತೆ, ವೈಶಾಖಿ ಅಂತೇಳಿ. ಈ ವೈಶಾಖಿ ಹಬ್ಬವನ್ನ ಆಚರಣೆ ಮಾಡಬೇಕು. ಅದ್ರ ಜೊತೆಗೆ ಬ್ರಿಟಿಷರು ರೌಲತ್ ಕಾಯ್ದೆ ಅಂತೇಳಿ ಜಾರಿಗೆ ತಂದಿರ್ತಾರೆ. ಅದು ಭಾರತೀಯರ ವಿರೋಧಿ ಕಾಯ್ದೆ ಆಗಿರುತ್ತೆ. ಈ ರೌಲತ್ ಕಾಯ್ದೆಯನ್ನ ವಿರೋಧಿಸಬೇಕು ಅನ್ನೋದು ಎರಡೇ ಉದ್ದೇಶ. ಒಂದು, ಹಬ್ಬ ಆಚರಣೆ ಮಾಡೋದಕ್ಕೆ ಎಲ್ಲರೂ ಸೇರ್ಕೋಬೇಕು, ಇನ್ನೊಂದು ರೌಲತ್ ಕಾಯ್ದೆಯನ್ನ ವಿರೋಧಿಸಬೇಕು ಅಂತೇಳಿ. ಇಂಥದ್ದೊಂದು ಸಂದರ್ಭದಲ್ಲಿ ಈ ವಿಷಯಕ್ಕೋಸ್ಕರ ಜಲಿಯನ್ ವಾಲಾಬಾಗ್ ಗ್ರೌಂಡಿಗೆ ಗ್ರೌಂಡ್ ಅಲ್ಲಿ ಅವರೆಲ್ಲ ಸೇರ್ಕೊಂಡಿದ್ದಾರೆ. ಬ್ರಿಟಿಷರಿಗೆ ಇದನ್ನ ಗಮನಿಸಿದಾಗ ಭಾರತೀಯರೆಲ್ಲರೂ ಒಂದೆಡೆ ಸೇರ್ತಾರೆ ಅನ್ನುವಂಥದ್ದನ್ನೇ ಅವರಿಗೆ ಸಹಿಸಕ್ಕಾಗೋದಿಲ್ಲ. ಹತ್ತೊಂಬತ್ ನೂರ ಹತ್ತೊಂಬತ್ತನೇ ಇಸ್ವಿ ಏಪ್ರಿಲ್ ಹದಿಮೂರನೇ ತಾರೀಕು ನಡೆದಂತಹ ಘಟನೆ. ಸೊ ಅಲ್ಲಿ ಬ್ರಿಟಿಷ್ ಪೊಲೀಸರ ಉನ್ನತಾಧಿಕಾರಿ ಆತ ಇದ್ದಕ್ಕಿದ್ದಾಗೆ ಒಂದು ಆಜ್ಞೆ ಕೊಡ್ತಾನೆ, ಈ ಇಷ್ಟು ಭಾರತೀಯರ ಮೇಲೆ ಮಾರಣಾಂತಿಕವಾದಂತಹ ಹಲ್ಲೆ ಮಾಡಿ ಅವ್ರನ್ನ ಇನ್ನೊಂದ್ಸಲ ಇಂಥ ಗ್ಯಾದರಿಂಗಿಗೆ ಅವಕಾಶ ಕೊಡಬಾರ್ದು, ಆ ರೀತಿನಲ್ಲಿ ಅವ್ರನ್ನ ಬಗ್ಗು ಬಡಿಬೇಕು ಅಂತೇಳಿ. ಅಲ್ಲಿದ್ದಂಥ ಬ್ರಿಟಿಷ್ ಪೊಲೀಸರ ಪಡೆ ಇದ್ದಕ್ಕಿದ್ದಂತೆ ಸಾವಿರಾರು ಜನಗಳ ಮೇಲೆ ದೊಡ್ಡ ಮಟ್ಟಿಗಿನ ಹಲ್ಲೆ ಮಾಡುತ್ತೆ, ಮಾರಣಾಂತಿಕವಾದ ಹಲ್ಲೆ ಮಾಡುತ್ತೆ. ಬ್ರಿಟಿಷರೇ ಕೊಟ್ಟಿರೋ ಲೆಕ್ಕದ ಪ್ರಕಾರ ನಾನೂರಕ್ಕಿಂತಲೂ ಹೆಚ್ಚು ಜನ ದೇಶಪ್ರೇಮಿ ಭಾರತೀಯರು ಸ್ಥಳದಲ್ಲೇ ಅಸುನೀಗ್ತಾರೆ. ಸುಮಾರು ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಜನ ಮಾರಣಾಂತಿಕವಾದ ಪೆಟ್ಟನ್ನ ತಿಂತಾರೆ. ಅವರೆಲ್ಲ ಹ್ಯಾಂಡಿಕ್ಯಾಪ್ಟ್ಗಳಾಗ್ತಾರೆ. ಸೊ ದೊಡ್ಡ ಮಟ್ಟದ ಹಲ್ಲೆ ನಡೆಯುತ್ತೆ. ಅವತ್ತಿನ ಇಡೀ ಗ್ರೌಂಡ್ ಇವತ್ತು ಮಳೆ ಬಂದಾಗ ಹೇಗೆ ತೊಯ್ದಿರುತ್ತೋ ಆ ರೀತಿ ದೇಶಪ್ರೇಮಿ ಭಾರತೀಯರ ರಕ್ತದಿಂದ ತೊಯ್ದಿರುತ್ತೆ ಸ್ನೇಹಿತರೆ. ಮಾರನೇ ದಿನ ಇದು ದೊಡ್ಡ ನ್ಯೂಸ್ ಆಗುತ್ತೆ, ಇಡೀ ಜಗತ್ತಿನಾದ್ಯಂತ ದೊಡ್ಡ ನ್ಯೂಸು, ಇಂಥದ್ದೊಂದು ದೊಡ್ಡ ಹಲ್ಲೆ ನಡೀತು ಅಂತೇಳಿ. ಇದು ಸಂದರ್ಭ.
ಅಂತ ಪರಿಸ್ಥಿತಿನಲ್ಲಿ ನಾವಿದ್ದೀವಿ. ಹಾಗಾಗಿ ನನಗೆ ಇವತ್ತಿಗೂ ಕೂಡ ಭಗತ್ ಸಿಂಗ್ ಅವರ ಒಂದು ಅವರು ಅವರ ವ್ಯಕ್ತಿತ್ವ ಆಗಲಿ, ಅವರು ನಡೆಸಿದಂಥ ಒಂದು ಜೀವನ ಆಗಲಿ, ನಾವೆಲ್ಲರೂ ಕೂಡ ಅವ್ರನ್ನ ಸ್ಮರಿಸ್ಕೋಬೇಕು. ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಅವರ ವಿಚಾರಗಳನ್ನ ನಾವು ತಲುಪಿಸ್ಬೇಕು. ಆ ಒಂದು ಸಣ್ಣ ಪ್ರಯತ್ನನ ನಾವು ಮಾಡ್ತಾ ಇದ್ದೀವಿ.
ಇನ್ನೊಂದು ನಮ್ಮ ಮನೆಗಳಲ್ಲಿ ಇರಬೇಕು, ಯುವಕರಿಗೆ ಸಿಗಬೇಕು ಅನ್ನೋದು ನಮ್ಮ ಉದ್ದೇಶ. ಇಷ್ಟನ್ನ ಹೇಳ್ತಾ ಭಗತ್ ಸಿಂಗ್ನ ನೆನಪಿಸ್ಕೊಳ್ಳೋದು ನಮಗೆ ಕೇವಲ ಸಾಂಪ್ರದಾಯಿಕ ಅಲ್ಲ. ಏನೋ ಸೆಪ್ಟೆಂಬರ್ ಇಪ್ಪತ್ತೆಂಟು ಬಂತು, ಮಾರ್ಚ್ ಇಪ್ಪತ್ಮೂರು ಬಂತು, ನಾವು ನೆನಪಿಸ್ಕೊಂಡ್ಬಿಡ್ತೀವಿ ಅಂತಲ್ಲ. ಅವರ ಗುಣಗಳು, ಕ್ರಾಂತಿಕಾರಿ ಮೌಲ್ಯಗಳನ್ನ ಯುವಕರು ನಮ್ಮ ಜೀವನದಲ್ಲಿ ಒಂದಿಷ್ಟಾದ್ರೂ ಅಳವಡಿಸ್ಕೊಬೇಕು, ಸಮಾಜದ ಬದಲಾವಣೆಗೆ ಒಂದು ಇಟ್ಟಿಗೆ ಕಲ್ಲು ಎತ್ತಿಡಬೇಕು ಅನ್ನೋದು ನಮ್ಮ ಉದ್ದೇಶ. ಇಷ್ಟನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ.
ಭಗತ್ ಸಿಂಗ್ ಅವರ ತ್ಯಾಗ ಬಲಿದಾನದ ಬಗ್ಗೆ ಈಗಿನ ಯುವ ಪೀಳಿಗೆಗಳಿಗೆ ಅರಿವು ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಎಐಡಿಒನ ಎಲ್ದೋ ರಾಜ್ಯ ಕೌನ್ಸಿಲ್ ಸಮಿತಿಯ ಸದಸ್ಯರು ವಿನಯ್, ಬೆಂಗಳೂರು ಜಿಲ್ಲಾ ಅಧ್ಯಕ್ಷರು ಸೂರ್ಯ, ಬೆಂಗಳೂರು ಸಮಿತಿ ಸದಸ್ಯರು ಹಾಗೂ ಉದಯ್ ಜಿಲ್ಲಾ ಸಮಿತಿ ಸದಸ್ಯರು ಭಾಗವಹಿಸಿದ್ರು. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.